ತಾಲೂಕ್ ಪಂಚಾಯತ್ ಲಿಂಗಸುಗೂರು ನೀರಲಕೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸೊ ಶ್ರೀ ಬಸವಲಿಂಗೇಶ್ವರ ಸಂಜೀವಿನಿ ಗ್ರಾಮ ಪಂಚಾಯತ್ ಒಕ್ಕೂಟ ಮಟ್ಟದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸ್ವಸಹಾಯ ಸಂಘದ ಮಹಿಳೆ ತಮ್ಮ ಜಮೀನಲ್ಲಿ ಒಳ್ಳೆಯ ರೀತಿಯಿಂದ ಎರೆಹುಳ ಘಟಕವನ್ನು ಪ್ರಾರಂಭ ಮಾಡಿದ್ದಾರೆ. ಅದು ಸುಮಾರು ಎರಡು ಮೂರು ವರ್ಷಗಳಿಂದ ಆ ಒಂದು ಎರೆಹುಳ ಘಟಕದಲ್ಲಿ ಚೆನ್ನಾಗಿ ಒಂದು ಗೊಬ್ಬರವನ್ನು ತಯಾರು ಮಾಡಿಕೊಂಡು ತಮ್ಮಲ್ಲಿ ಕೃಷಿ ಚಟುವಟಿಕೆ ಅಂದ್ರೆ ಸಮಗ್ರವಾದ ಕೃಷಿ ಚಟುವಟಿಕೆ ಮಾಡಿಕೊಂಡು ಪ್ರತಿಯೊಂದು ಬೆಳೆಗೂ ಕೂಡ ಆ ಒಂದು ಆ, ಎರೆಹುಳ ಗೊಬ್ಬರವನ್ನು ಅವರು ಹಾಕುತ್ತಾ ಪ್ರತಿಯೊಂದು ಬೆಳೆಯನ್ನು ಕೂಡ ಆ, ಚೆನ್ನಾಗಿ ಆ, ಕಾಣ್ತಕ್ಕಂಥ ಒಂದು ಆ ಮಹಿಳೆ ಇಲ್ಲಿ ಈ ರೀತಿ ಇರುತ್ತೆ.
ನಮಸ್ಕಾರ ಸರ್, ನನ್ನ ಹೆಸರು ಸಂಗೀತ ಅಂತ. ಕೃಷಿ ಸಖಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ನೀರಲಕೇರಿ ಪಂಚಾಯತಿ ಒಳಗೆ. ಮಾದೇವಮ್ಮನವರು ರೈತ ಮಹಿಳೆ ಗುಂಪಿನಾಗ ಅದಾರೆ ಸರ್. ಇವರು ರೈತ ಮಹಿಳೆ ಗುಂಪಿನಾಗಿದ್ದು ಸಿ ಐ ಪಿ ಲೋನ್ ತಗೊಂಡು ಈ ಥರ ಘಟಕ ರೆಡಿ ಮಾಡಿದ್ದಾರೆ ಸರ್. ಇದು ಸುಮಾರು ಹತ್ತು ಹದಿನೈದು ಚೀಲ ಗೊಬ್ಬರವನ್ನು ಬೆಳೀತಾರೆ, ಎರೆಹುಳ ಗೊಬ್ಬರ ಅಂತ ಹೇಳ್ತಾರೆ. ಇವರಿಂದ ಇವೆಲ್ಲ ಬೆಳೆಗೆ ತಾವು ತಮ್ಮ ಹೊಲಕ್ಕೆ ಯೂಸ್ ಮಾಡ್ಕೊಂತಿದ್ದಾರೆ ಸರ್. ಇದರಿಂದ ಭಾಳ ಅವರಿಗೆ ಸೌಲಭ್ಯ ಸಿಕ್ಕೈತೆ ಸರ್. ಅವರು ಎರೆಹುಳ ಘಟಕ ಮಾಡ್ಕೊಂಡು ಸುಮಾರು ಹತ್ತು ಇಪ್ಪತ್ತು ಚೀಲ ಗೊಬ್ಬರವನ್ನು ಬೆಳಿತಿದ್ದಾರೆ ಸರ್. ಅವರು ಅವರು ನಾನಾ ಥರ ಯಾವ ಬೆಳೆಗೆ ಅವರು ಯೂಸ್ ಮಾಡ್ಕೊಂತ ಅದರಿಂದ ಸೌಲಭ್ಯವನ್ನು ಪಡ್ಕೊಂಡಿದ್ದಾರೆ ಸರ್. ಎರೆಹುಳ ಘಟಕ ಈ ಥರ ರೆಡಿ ಮಾಡಿದ್ದಾರೆ ಸರ್ ಅವರು.
ಇದು ಎರೆಹುಳ ಗೊಬ್ಬರ ರೀ. ಇದು ಚೆನ್ನಾಗಿ ಗೊಬ್ಬರ ಬರ್ತದೆ. ಈ ಗೊಬ್ಬರ ಒಂದು ಬಾಕ್ಸಿ ಒಂದು ತೆಗೆದು ಒಂದು ಸಲ ತೆಗೆದ್ರೆ ಒಂದೊಂದು ಹತ್ತು ಹತ್ತು ಚೀಲ ಇಪ್ಪತ್ತು ಚೀಲ ಗೊಬ್ಬರ ಬರ್ತದೆ. ಈ ಗೊಬ್ಬರ ವರ್ಷದಾಗ ಮೂರು ಸಲ ಬರ್ತದೆ. ಮೂರು ಸಲ ಬಂದ್ರೆ ನಮಗೆಲ್ಲ ಹೊಲಗಳಿಗೆ ಕವರ್ ಆಗ್ತದೆ. ಬೆಳೆನೂ ಚೆನ್ನಾಗಿ ಬರ್ತದೆ. ಎಲ್ಲ ತೆಂಗಿನ ಗಿಡಕ್ಕೆ ಹಾಕ್ಬೋದು ರೀ, ಮಾವಿನ ಗಿಡಕ್ಕೆ ಹಾಕ್ಬೋದು, ತೊಗರಿ ಬೆಳೆಗೆ ಹಾಕ್ಬೋದು ರೀ, ಕಾಯಿ ಪಲ್ಯಕ್ಕೆ ಹಾಕ್ಬೋದು ರೀ. ಸರ್ಕಾರ ಗೊಬ್ಬರಕ್ಕಿಂತ ಭಾಳಷ್ಟು ಒಳ್ಳೇದಾಗ್ತದೆ, ಬೆಳೆ ಬರ್ತದೆ. ಅದು ಎರೆಹುಳದ ಜೊತೆಗೆ ಅಲ್ರಿ, ಒಂದು ನಾಲ್ಕೈದು ಆಕಳಗಳು ಮಾಡೀವಿ ರೀ. ಆಕಳದ ಹಾಲಿಂದ ಡೈರಿಗೆ ಹಾಲನ್ನು ಹಾಕ್ತೀವಿ. ಇದು ದನದನ್ನು ಮಾಡ್ತೀವಿ ರೀ, ಅದನ್ನು ಮಾಡ್ತೀವಿ.